ದೇವರುಗಳಿಗೆ ಎಲ್ರಿಗೂ ನಮಸ್ಕಾರ ಹೇಳ್ತೀನಿ. ನಾನು ಒಂದು ದೊಡ್ಡ ಕಂಪ್ನಿಯಲ್ಲಿ ಸೇಫ್ಟಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಮಂಗಳೂರಲ್ಲಿ ಭಂಡಾರಿ ಬಿಲ್ಡರ್ಸ್ ಅಂತ ಅಂದ್ಬಿಟ್ಟು ಟಾಲೆಸ್ಟ್ ಬಿಲ್ಡಿಂಗು ಬರ್ತಾ ಇದೆ, 60 ಫ್ಲೋರ್ ಬರ್ತಾ ಇದೆ. ಅದರಲ್ಲಿ ಒಂದು ವರ್ಷದಲ್ಲಿ 20 ಫ್ಲೋರ್ ತಗೊಂಡಿದ್ದೀವಿ. ಅದರಲ್ಲಿ ಸೇಫ್ಟಿ ಮ್ಯಾನೇಜರ್ ಅನ್ನೋದು ಬಹಳಷ್ಟು ಕಷ್ಟವಾದ ಕೆಲಸ. ಆ ಕೆಲಸನ ಅತಿ ಉತ್ತಮ ಕೆಲಸ, ಸುಲಭವಾಗಿ ಕೆಲಸ.
ಸಾಧಕರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ಇಲ್ಲಿ ಎಲ್ಲ ವಿವಿಧ ಕ್ಷೇತ್ರಗಳಲ್ಲಿ ನೀವೇನು ಸಾಧಕರು ಬಂದಿದ್ದೀರಿ, ನಮ್ಮದು ಅದರಲ್ಲಿ ಒಂದು ವಿಶೇಷ ಅಂದರೆ ನಮ್ಮ ದೇಶ ಕೃಷಿ ಪ್ರಧಾನವಾದ ದೇಶ.
So obviously this is the first time ನಾನು ಈ ವೇದಿಕೆಯಲ್ಲಿ ಬಂದಿರೋದು, and thanks to Pragati Media as well as Adarsh and his team, it has been an amazing platform to see so many people that want to achieve and that have achieved so many things in life. ಯಾಕಂದ್ರೆ ನಾವು ಎಲ್ಲರೂ ಓಕೆ ಬರೀ like someone said, Sandalwood actors ಇರಲಿ, ಇಲ್ಲ ಅಂದ್ರೆ ರ್ಯಾಪರ್ ಇರಲಿ, ಏನಾದರೂ ಇರಲಿ, ನಮಗೆ ಎಲ್ಲ ಅವಾರ್ಡ್ ಸಿಗುತ್ತೆ. ಬಟ್ ಬಿಸ್ನೆಸ್ ಅಲ್ಲಿ ತುಂಬಾ ಮುಖ್ಯ ಇರುತ್ತೆ to award and to give them what they truly deserve. So I am so grateful to be here, and ಎಲ್ರಿಗೂ ಒಳ್ಳೇದಾಗ್ಲಿ. Thank you.
Start ಮಾಡಲಾ ಸರ್?
Ready sir. ಹಾಂ, ರೆಡಿ, ಹಾಂ, ರೆಡಿ ರೆಡಿ.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ನನ್ನ ವಾಯ್ಸ್ ಹೋಗ್ಬಿಟ್ಟಿದೆ ಎಷ್ಟು ಡೈಲಿ ಇವೆಂಟ್ಸಲ್ಲಿ ಇರೋದ್ರಿಂದ.
ಹಾಂ, ರೆಡಿ ಸರ್, ರೆಡಿ.
ಎಲ್ರಿಗೂ ನಮಸ್ಕಾರ. ಸೊ ನಾನು ಪ್ರಗತಿ ಈವೆಂಟ್ಸಲ್ಲಿ ಒಂದು ಪಾರ್ಟ್ ಅನ್ನೋದಕ್ಕೆ ಹೆಮ್ಮೆ ಆಗುತ್ತೆ, because ಇವತ್ತು ಆಲ್ ಓವರ್ Karnataka ನಾನು ಅವಾರ್ಡೀಸ್ಗಳನ್ನ ನಾಮಿನೇಟ್ ಮಾಡಿಬಿಟ್ಟು ಎಲ್ಲೆಲ್ಲ ತುಂಬ ಆಲ್ಮೋಸ್ಟ್ 20+ ಕ್ಯಾಟಗರಿಯಿಂದ ಅವಾರ್ಡೀಸ್ ಬಂದಿದ್ದಾರೆ. ಸೊ ಆ್ಯಂಡ್ ಮೋರ್ ಓವರ್ ನಂದು ಒಂದು ಟ್ಯಾಬಿಟ್ ಟೆಕ್ನಾಲಜೀಸ್ ಅಂತ ಇವತ್ತು ಒಂದು IT company ಕೂಡ ಲಾಂಚ್ ಮಾಡಿದ್ದೀನಿ. ಸೊ ತುಂಬ ಸಂಸ್ಥೆಗಳಲ್ಲಿ ವರ್ಕ್ ಮಾಡಿ ಆಫ್ಟರ್ that ನನ್ನದೇ ಆದ ಕಂಪ್ನಿ ಸ್ಟಾರ್ಟ್ ಮಾಡಿ ಮತ್ತು ಇವತ್ತು ಕೂಡ ಒಂದು ಏನು ಟ್ಯಾಲೆಂಟ್ ಇರೋರಿಗೆ, ಅಚೀವ್ ಮಾಡಿರೋರಿಗೆ ಅವಾರ್ಡ್ ಕೊಡ್ತಾರೆ. ನನಗೂ ಒಂದು ಹೆಮ್ಮೆ ಆಗ್ತಿದೆ ಇಷ್ಟು ದೊಡ್ಡ ಈವೆಂಟಲ್ಲಿ ಅಷ್ಟು 20+ ಕ್ಯಾಟಗರೀಸ್ ಅವಾರ್ಡೀಸ್ ಇರೋದು, ಅದು ಅವ್ರ ಮುಂದೆ ನಾನು ನಿಂತಿರೋದು ನನಗೆ ಈ ಚಿಕ್ಕ ವಯಸ್ಸಲ್ಲಿ ನನಗೂ ಕೂಡ ಹೆಮ್ಮೆ. So thank you.
Sir, ಯಾಕೆ ನೀವು ಚೂಸ್ ಮಾಡಿದ್ರೆ ಬಿಸ್ನೆಸ್ ಅವಾರ್ಡ್ ಕೊಡಬೇಕಂತ ಯಾಕೆ ಚೂಸ್ ಮಾಡಿದ್ರಿ?
So
Sir, one second, sir, one second, sir.
sir.
ಸರ್, ಯಾಕೆ ನೀವು ಬಿಸ್ನೆಸ್ ಅವಾರ್ಡ್ನೇ ಚೂಸ್ ಮಾಡಿದ್ರಿ, ಇದೇ ಮಾಡಬೇಕಂತ?
ಆ್ಯಕ್ಚುಲಿ ನಾನೊಬ್ಬ ಎಂಟರ್ಪ್ರಿನರ್ ಆಗಿ, ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಆಗಿ,
Meeba to please receive the award.
ನಾನೊಬ್ಬ Entrepreneur ಆಗಿ, ಸೌಂಡ್
Congratulations.
ನೀವು ಮಾತಾಡಿ ಮಾತಾಡಿ.
ಕೇಳಿಸ್ತಾ? ಓಕೆ. ನಾನೊಬ್ಬ ಎಂಟರ್ಪ್ರಿನರ್ ಆಗಿ, ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಆಗಿ, ನಾನು ಅದರ್ ಬಿಸ್ನೆಸ್ ಮ್ಯಾನ್ಸ್ಗೆ, ಅದರ್ ಎಂಟರ್ಪ್ರಿನರ್ಸ್ಗೆ, ಅದರ್ ಇಂಡಸ್ಟ್ರಿಯಲಿಸ್ಟ್ಗೆ, ಅದರ್ ಟ್ಯಾಲೆಂಟೆಡ್ ಪರ್ಸನ್ಸ್ಗೆ award ಕೊಡ್ಬೇಕನ್ನೋದು ನನ್ನ dream.
Thank you so much. The last award for the day is in the category of Construction and Development, Ganapati L.
So ಆ ಪ್ರಕಾರವಾಗಿ ನನ್ನ team Pragathi media Events ಅನ್ನೋದು start ಮಾಡ್ಕೊಂಡ್ವಿ.
Rao, GLR Construction, representing Mr.
almost 2-3 events ಕೂಡ ಮಾಡಿದ್ವಿ. ಇದು ನಮ್ಮದು day by day improve ಮಾಡ್ಕೊತ ಹೋಗ್ತಿದ್ವಿ.
Ganapati L. Rao to please join us on stage.
All over Karnataka ಮಾಡ್ತಾ ಇದ್ವಿ.
ದಯವಿಟ್ಟು ಗಣಪತಿ ಎಲ್ ರಾವ್ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತೀನಿ.
ಸೊ ನೆಕ್ಸ್ಟ್ ಕೂಡ ನಮ್ಮದು ಬೆಳಗಾವ್, ಶಿವಮೊಗ್ಗ, ಮಂಗಳೂರು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಈ ಥರ ಟ್ಯಾಲೆಂಟೆಡ್ ಪರ್ಸನ್ಸ್ಗೆ ನಮ್ಗೆ ಅವಾರ್ಡ್ ಕೊಟ್ಟು ಅವ್ರಿಗೆ ಒಂದು ರೆಕಗ್ನೈಸೇಷನ್ ಸಿಗೋ ಥರ ಮಾಡೋದೇ ನಮ್ಮ ಏನು ಮುಂದಿನ aim actually.
GLR Construction. All right, so ಅವರು ಇಲ್ಲ, so now it's time for us to honor Doctor Doddappa Poojary ಅವರನ್ನ.
ಸಾರಿ, yeah, so ನನ್ನ ಫ್ಯೂಚರ್ ಪ್ಲಾನ್ ಬಂದುಬಿಟ್ಟು, ಇದನ್ನೊಂದು ಬಿಸ್ನೆಸ್ ಫಾರ್ಮ್ ಆಗಿ ಕ್ರಿಯೇಟ್ ಮಾಡಿಬಿಟ್ಟು ನೆಟ್ವರ್ಕಿಂಗ್ ಅನ್ನೋದನ್ನ ಬಿಲ್ಡ್ ಮಾಡಬೇಕು.
ಅವರಿಗೆ ಸನ್ಮಾನ ಕೊಡುವಂತ ಈ ಸಮಯ. ದಯವಿಟ್ಟು ಶ್ರುತಿ ಅವರು ವೇದಿಕೆ ಬರಬೇಕು ಅಂತ ಕೇಳ್ಕೊಳ್ತೀನಿ.
because ಇವಾಗ BNM ಆಗಿರಲಿ, ಇನ್ನೂ ಅದರ್ ಸಂಸ್ಥೆಗಳಾಗಿರಲಿ, ಆ ನೆಟ್ವರ್ಕಿಂಗ್ಗೆ ತುಂಬ ಇಂಪಾರ್ಟೆಂಟ್. ಇವಾಗಿನ ಕಾಲದಲ್ಲಿ ಅಡ್ವರ್ಟೈಸ್ಮೆಂಟ್ಸ್ ಇರಲಿ, ಬ್ರ್ಯಾಂಡ್ ಬಿಸ್ನೆಸ್ ಅನ್ನೋದು ಇಂಪ್ರೂವ್ ಆಗ್ತಿಲ್ಲ. Because digital ಮೀಡಿಯಾಗಳು ತುಂಬ ಇರೋದ್ರಿಂದ ತುಂಬ ಪ್ರಾಬ್ಲಮ್ ಆಗ್ತಿದೆ. ಈ ಥರ ಅವಾರ್ಡ್ಸ್ಗಳನ್ನ, ಈವೆಂಟ್ಸ್ಗಳನ್ನ ಅಥವಾ ಸಮಿಟ್ಗಳನ್ನ ಮಾಡೋದ್ರಿಂದ ಬಿಸ್ನೆಸ್ ಮತ್ತು ನೆಟ್ವರ್ಕಿಂಗ್ ಬಿಲ್ಡ್ ಆಗುತ್ತೆ. ಸೊ ಅದು ನನ್ನ ಮುಂದಿನ ಗುರಿ ಆ್ಯಕ್ಚುಲಿ.
ಬರೀ ಡಿಸ್ಟಿಕ್ ಲೆವೆಲ್ ಮಾಡಬೇಕು ಅಂದರೆ ಸ್ಟೇಟ್ ಲೆವೆಲ್ ಮಾಡಬೇಕು ಅಂತ ಪ್ಲಾನ್ ಇದೆ?
ಇಲ್ಲ ಇಲ್ಲ, ಆಲ್ ಓವರ್ ಇಂಡಿಯಾ ಮಾಡ್ಬೇಕಂತ ಅನ್ಕೋತಿದ್ವಿ. ಫಸ್ಟ್ ಸ್ಟೆಪ್ ಬೈ ಸ್ಟೆಪ್ ಹೋಗಿ, so state wise, district wise and national wise ಮಾಡ್ಬೇಕಂತ ಅನ್ಕೋತಿದ್ವಿ. ನೆಕ್ಸ್ಟ್ ಮಂತ್ ಕೂಡ ಒಂದು ದುಬೈಲಿ ಕೂಡ ಪ್ಲಾನಿಂಗ್ ಮಾಡ್ತಾ ಇದೀವಿ. ಸೊ ಬೇರೆಯವ್ರ ಜೊತೆ ಟೈಅಪ್ ಆಗಿಬಿಟ್ಟು.
Thank you.
Yeah, thank you.
ಬಂದಿದೆ. ಒಬ್ಬೊಬ್ಬ ಎಲ್ಲ ನಿರಪರಾಧಿಗಳು ಸರ್, ನಿಜವಾಗ್ಲೂ ಹೇಳ್ತೀನಿ. ಯಾಕಂದರೆ ಎಲ್ಲ ಅಡಿಕ್ಷನಲ್ಲಿ ಮಾಡುವಂಥ ಕ್ರೈಮ್ಗಳು, ಅಡಿಕ್ಷನ್ ಮಾಡಿದಾಗಂಥ ಕೊಲೆಗಳು, ಹೆಂಡತಿಗೆ ಕೊಲೆಗಳು, ಮಕ್ಳಿಗೆ ಕೊಲೆಗಳು, ತಾನು ತನ್ನ ಸೂಸೈಡು, ಬೇರೆಯವ್ರಿಗೆ ಕೊಲೆ, ಆಮೇಲೆ ಏನೇನೋ ಮಾಡಿದ್ದಾರೆ ಆ ಕ್ರೈಮ್ಗಳು. ಅವ್ರಿಗೆ ವಿಚಾರಣೆ ಮಾಡಿ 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 ಪಾಪ ಅವನಿಗೆ ಬಿಡುಗಡೆ ಕೊಟ್ಟು ಅವನು ಆಚೆ ಬಂದು, ಯಾಕಂದ್ರೆ ನಾನು ಜೈಲಲ್ಲಿ ಇದ್ದಂಥ ವ್ಯಕ್ತಿ, ಗೊತ್ತಿಲ್ಲ ಏನಕ್ಕೆ ಅಂತ. ಅಲ್ಲಿ ಆಚೆ ಬಂದಮೇಲೆ ನಾನು ಒಂದು ನನ್ನ ಜೀವನದಲ್ಲಿ ಒಂದು ಕ್ವಶನ್ ಲಾಸ್ಟು ಅಂದರೆ ನನಗೆ ನಡೆಯೋಕ್ಕಾಗ್ತಿರ್ಲಿಲ್ಲ. ಚಿಕ್ಕದಾಗಿ ಬಂದಿದ್ದು 16 ವರ್ಷದಿಂದ ಸುಮಾರು 30ರಿಂದ 35 ಸಂಸ್ಥೆ ಮಾಡಿದ್ದೀನಿ. ಯಾರು ಅವರೆಲ್ಲ ಯಾರು ಅಂದರೆ ಎಜುಕೇಟೆಡ್ ಅಲ್ಲ, ಫೈನಾನ್ಸರ್ ಅಲ್ಲ, ಕಾಸು ಹಾಕಿರೋರಲ್ಲ, ಫುಲ್ ಟೋಟಲ್ ಜೇಬಲ್ಲಿ ಕಾಸು ಇಲ್ದಿರೋರು. ಅವ್ರು ನನ್ನ ಹತ್ರ ಸಹಾಯ ತಗೊಂಡು ಅವ್ರಿಗೂ ಸಂಸ್ಥೆ ಮಾಡಿ ಅವ್ರಿಗೆ MD ಮಾಡಿಬಿಟ್ಟಿದ್ದೀನಿ. ಇವತ್ತು ಅವರೇ MDಗಳು, ಅವ್ರು ನನ್ನ ದೇವರುಗಳು. ಒಂದೊಂದು ಸಂಸ್ಥೆಯಲ್ಲಿ ಸುಮಾರು 55 ಜನ ಇದ್ದಾರೆ. ನನ್ನ ಹತ್ರ ಸುಮಾರು ಜನ ಇದ್ದಾರೆ. ಯಾರು ಕಾಸು ತೊಗೊಳಕ್ಕೆ ಹೋಗಲ್ಲ. ಏನಕ್ಕೆ ಇವತ್ತು ಎಷ್ಟೋ ಹೆಣ್ಮಕ್ಳು ಕೂತಿದ್ದೀರಾ, ಎಷ್ಟೋ ಜನ ಹೆಣ್ಮಕ್ಳು ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಯಾಕೆ ಅಂತ ಬರೀ ಬರೀ ಒಂದೇ ಒಂದು ಕ್ವಶನ್ ಕೇಳಿದ್ರೆ ಅವರು ಕಣ್ಣಲ್ಲಿ ಹಾಕೊಂಡು ಹೇಳ್ತಾರೆ, ಸಾರ್ ನನ್ನ ಮನೇಲಿ ನನ್ನ ಗಂಡ ಕುಡಿತಾನೆ ಸರ್, ನನಗೆ ಬದುಕಕ್ಕೆ ಕೊಡಲ್ಲ ಸರ್, ಮಕ್ಕಳಿಗೆ ಫೀಸ್ ಕಟ್ಟಲ್ಲ ಸರ್, ಏನೂ ತೊಂದರೆ ಆಗಲ್ಲ ಸರ್, ಅದಕ್ಕೆ ಗಾರ್ಮೆಂಟ್ಸ್ ಬರ್ತಾ ಇದ್ದೀನಿ ಸರ್. ಎಷ್ಟಮ್ಮ ಸಂಬಳ? 6,000 ರೂಪಾಯಿ ಸಂಬಳ. ಮನೆಗಳಿಗೆ ಅಪಾರ್ಟ್ಮೆಂಟ್ಗಳಲ್ಲಿ ಹೋಗ್ತಾರೆ ಮುಸ್ರೆ ತಿಕ್ಕಕ್ಕೆ 2,000 ರೂಪಾಯಿ ಸಂಬಳ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವೇದಿಕೆಯಲ್ಲಿ ನಾನು ಇಲ್ಲಿ ನಿಂತಿರೋದು ನಿಜವಾಗ್ಲೂ ನನಗೆ ಹೆಮ್ಮೆ ಅನಿಸ್ತಾ ಇದೆ, ತುಂಬಾ ಖುಷಿ ಆಗ್ತಿದೆ. ಕಾರಣ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾವು ಸಾಮಾನ್ಯವಾಗಿ ಯಾವುದೇ ಒಂದು ಅವಾರ್ಡ್ ಫಂಕ್ಷನ್ ಹೋದರೆ ಅದೇ ಕ್ಷೇತ್ರದ ಜನಗಳು ಅಲ್ಲಿ ಸೇರಿರ್ತಾರೆ, ಅವ್ರಿಗೆ ಬೆಸ್ಟ್ ಅನ್ನೋದು ಸಿಗ್ತಾ ಇರುತ್ತೆ. ಇಲ್ಲಿ ನೋಡಿದ್ರೆ ಯಾವ್ಯಾವ ಕ್ಷೇತ್ರದ ಜನಗಳಿದ್ದಾರೆ ಅಂದ್ರೆ ಎಲ್ಲಾ ಕ್ಷೇತ್ರದ ಜನಗಳಿದ್ದಾರೆ. ಜೊತೆಗೆ ಅವರು ಸಾಧನೆ ಹೆಂಗಿದೆ ಅಂದ್ರೆ ಅವರು ಸಾಧಿಸೋದು ಮತ್ತು ಬೆಳೆಯೋದ್ರ ಜೊತೆಗೆ ಅವ್ರ ಸುತ್ತಮುತ್ತಲ ಜನಗಳನ್ನ ಬದುಕನ್ನು ಕಟ್ಕೊಡ್ತಾ ಇದ್ದಾರೆ. ಇದು ತುಂಬಾ ಮುಖ್ಯವಾದ ವಿಷಯ. ನಾವು ಬದುಕೋದು ಒಂದು ವಿಷಯ ಆದ್ರೆ, ನಾವು ಬದುಕೋದ್ರ ಜೊತೆಗೆ ಇನ್ನಷ್ಟು ನಮ್ಮ ಸುತ್ತಮುತ್ತ ಜನಗಳ ಪ್ರತಿಭೆಯನ್ನ ಹುಡುಕಿ ತೆಗೆದು ಅವ್ರಿಗೂ ಜೀವನ ಕೊಡೋದಿದೆಯಲ್ಲ, ಅದು ತುಂಬಾ ದೊಡ್ಡ ವಿಷಯ ಸರ್. ಈ ವೇದಿಕೆ ನಿಜವಾಗ್ಲೂ ಚಿಕ್ಕದಾದರೂ ಸಾಧಕರಿದ್ದೀರಲ್ಲ, ನಿಮ್ಮ ಮನಸ್ಸು ದೊಡ್ಡದು. ಹೀಗೆ ನೀವು ಸಾಧನೆ ಮಾಡ್ತಾ ಇರಿ, ಇನ್ನಷ್ಟು ಜನರಿಗೆ ಒಳ್ಳೆ ಕೆಲಸಗಳಾಗ್ಲಿ, ಅವ್ರಿಗೂ ಬದುಕನ್ನು ಕಟ್ಕೊಡಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನ ಕರೆದು ಈ ಒಂದು ಅವಕಾಶನ ಕೊಟ್ಟಿದ್ದಕ್ಕೆ thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ತುಂಬಾ ಗಣ್ಯಾತಿ ಗಣ್ಯರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಸಾಧಕರವರು. ಅವ್ರ ಕೈ ಮೂಲಕ ಈ ಸಾಧಕರಿಗೆ ನೀವು ಪ್ರಶಸ್ತಿ ಕೊಡ್ತಿರೋದು ನಿಜವಾಗ್ಲೂ ಖುಷಿಯಾದ ವಿಚಾರ.
ನಮಸ್ಕಾರ. ಸೊ ನನ್ನ ಸರ್ವಿಸ್ ಬಂದು ಆರ್ಮಿನಲ್ಲಿ ಸರ್ವಿಸ್ ಮಾಡ್ತಾ ಇದ್ದೀನಿ. ಈಗ ನಾನು ಸರ್ವಿಸಲ್ಲಿ ಕೂಡ ಇದ್ದೀನಿ. ಇದೇ ಸೆಪ್ಟೆಂಬರ್ 1ಕ್ಕೆ ಮಿಲಿಟರಿಗೆ ಹೋಗ್ತಾ ಇದ್ದೀನಿ. ಸೊ ಈ ನನ್ನ ಒಂದು ಸಂತೋಷ, ಯಾಕಂದ್ರೆ ಈ ಪ್ರೋಗ್ರಾಮ್ ನನ್ನ ಕರೆದು ಇದ್ರಲ್ಲಿ ಸನ್ಮಾನ ಮಾಡಿದ್ದಾರೆ ಶ್ರುತಿ ಮೇಡಮ್ ಮತ್ತೆ ಅವರ ಹಸ್ಬೆಂಡ್ ಅವ್ರಿಗೆ ತುಂಬಾ ಧನ್ಯವಾದ. ಸೊ ಇಲ್ಲಿ ಬಂದಿರೋಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನಮ್ಮ ಮಿಲಿಟರಿ ಪರವಾಗಿ ದೊಡ್ಡದಾದ ಸೆಲ್ಯೂಟ್ ಸರ್. ಯಾಕಂದ್ರೆ ನಮ್ಮ ದೇಶಕ್ಕೆ ಇಂಪಾರ್ಟೆಂಟ್ ಸೋಲ್ಜರ್ಸ್ ಅನ್ನೋದ್ರ ಜೊತೆಗೆ ನಮ್ಮ ರೈತರು ಕೂಡ ಇಂಪಾರ್ಟೆಂಟ್. ಸೊ ಹಾಗೆ ಫ್ರೀಡಮ್ ಫೈಟರ್ಸ್ಗಳನ್ನ ನಾನು ಯಾವತ್ತೂ ಕೂಡ ರೋಲ್ ಮಾಡಲ್ಲ ಅಂತ ಹೇಳ್ತಿರ್ತೀನಿ. ಇವತ್ತು ನಮ್ಮೆಲ್ಲ ಇಲ್ಲಿ ಬಂದಿರೋಂಥ ಎಲ್ಲ ದೇವರುಗಳಿಗೆ ಹೇಳೋದೊಂದೇ, ನಾವು ಇನ್ ಮುಂದೆ ಅಲೋ ಅನ್ನೋದು ಬೇಡ, ದೇಶಕ್ಕೋಸ್ಕರ ಜೈ ಹಿಂದ್ ಅನ್ನೋಣ. ಗುಡ್ ಮಾರ್ನಿಂಗ್, ಹಲೋ, ಆಯ್ ಬಾಯ್ ಅನ್ನೋದ್ ಬದಲಾಗಿ ಯಾವುದೇ ವಿಷಯ ಮಾಡುವಾಗಲೂ ಕೂಡ ನಾವು ಕಾಲ್ ಮಾಡುವಾಗ ಜೈ ಹಿಂದ್ ಅಂದ್ರೆ ದೇಶಕ್ಕೋಸ್ಕರ ನಾವು ಸಮರ್ಪಣೆ ಮಾಡೋಣ. ಸೊ ಹಾಗೆ ನಾನು ಇವತ್ತು ಮಿಲಿಟರಿನಲ್ಲಿ 2 ಲಕ್ಷ ಸೈನಿಕರಿಗೆ ಟ್ರೈನಿಂಗ್ ಕೊಟ್ಟಿದ್ದೀನಿ. ಇಲ್ಲಿ ಬಂದಿರೋಂಥ ಎಲ್ಲ ವ್ಯಕ್ತಿಗಳಿಗೆ ನಾನು ಹೇಳೋದಿಷ್ಟೇ, ಯಾರು ಮಿಲಿಟರಿಗೆ ಇಲ್ಲ ಪೊಲೀಸ್ಗೆ ಹೋಗ್ಬೇಕಂದ್ರೆ ನನ್ನ ನಂಬರ್ಗೆ ಕಾಲ್ ಮಾಡಿ, ಖಂಡಿತ ನಾನು ಸಪೋರ್ಟ್ ಮಾಡ್ತೀನಿ. ಬೇರೆ ಎಲ್ಲೂ ಅಕಾಡೆಮಿ ಯಾವ ಕಡೆ ಹೋಗೋದು ಬೇಡ. ನನ್ನ ನಂಬರ್ ಹೇಳ್ತೀನಿ, ಒಂದ್ಸಲ ತಗೊಳ್ಳಿ, 9632 9632460662. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 9632460662. ಇವತ್ತು ನಾನು ಜಮ್ಮು ಕಾಶ್ಮೀರದಲ್ಲಿ ಸರ್ವಿಸಲ್ಲಿ ಇದ್ದೀನಿ. ಇವತ್ತು ಸುಮಾರು ಸೋಲ್ಜರ್ಸ್ ಇವತ್ತು ದೇಶಕ್ಕೆ ಪ್ರಾಣತ್ಯಾಗ ಮಾಡ್ತಾರೆ. ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಷ್ಟೇ, ಯಾರಾದ್ರೂ ಸೈನಿಕರು ಡೆತ್ ಆದ್ರೆ ಅವತ್ತು ಎಲ್ಲೇ ಇದ್ರು ಕೂಡ ನೀವು 2 ನಿಮಿಷ ಮೌನಾಚರಣೆ ಮಾಡ್ಬೇಕು. ಸೊ ಖಂಡಿತ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಬ್ಬ ಕನ್ನಡಿಗರು ಕೂಡ ಮಾಡ್ತಾರೆ ಅಂತ ನಂಬಿದ್ದೀನಿ. ಸೊ ಹಾಗೆ ಇನ್ನೇನಾರ ಈ ಕಾಲೇಜು ಸ್ಕೂಲ್ಗಳಲ್ಲೂ ಕೂಡ ನಮ್ಮ ಸೈನಿಕರನ್ನ ಕರೆದು ಗೌರವಿಸಿ. ಯಾವ್ದಾರ ಕಾರ್ಯಕ್ರಮ ಓನ್ಲಿ ಇಂಡಿಪೆಂಡೆನ್ಸ್ ಡೇ ಮತ್ತೆ ರಿಪಬ್ಲಿಕ್ ಡೇ ದಿನ ಮಾತ್ರ ಸೋಲ್ಜರ್ಸ್ ಕರೆದು ಗೌರವಿಸ್ತಾರೆ, ಹಾಗೆ ಮಾಡಬೇಡಿ. ಯಾವುದೇ ಕಾರ್ಯಕ್ರಮ ನಿಮ್ಮ ಊರಲ್ಲಿ ಯಾವುದೇ ಗಲ್ಲಿಲಿ ಕೂಡ ಕಾರ್ಯಕ್ರಮ ನಡೆದ್ರೆ ಖಂಡಿತ ಸೈನಿಕರನ್ನ ಕರೆದು ಗೌರವಿಸಿ. ಸೊ ಇನ್ನೊಂದ್ಸಲ ಹೇಳ್ತಾ ಇದೀನಿ, ಈ ಟೀಮ್ಗೆ ದೊಡ್ಡ ಸಲ್ಯೂಟ್. ಜೈ ಹಿಂದ್. Thank you.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.